ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ Aradhya Aastro ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ದೇವರ ಕೋಣೆಯ ರಹಸ್ಯಗಳೇನಿರುತ್ತದೆ, ದೇವರ ಕೋಣೆ ಎಲ್ಲಿಟ್ರೆ ಏನಾಗುತ್ತೆ, ಅದರ ಜೊತೆಗೆ ಡಿಪ್ರೆಷನ್ ಎಲ್ಲಿಂದ ಕಾಡುತ್ತೆ ಅಥವಾ ಒಂಟಿತನ ಎಲ್ಲಿಂದ ಕಾಡುತ್ತೆ, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ ಜುಲೈ ತಿಂಗಳ ಇಪ್ಪತ್ತೈದನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಸಂಖ್ಯಾಶಾಸ್ತ್ರ ಆಧಾರಿತ ಸಹಿಗಳ ರಹಸ್ಯ, ಸೀಕ್ರೆಟ್ಸ್ ಆಫ್ ಸಿಗ್ನೇಚರ್. ಅಂದ್ರೆ ಒಂದು ಹಸ್ತಾಕ್ಷರವನ್ನ ಯಾವ ತರ ನೀವು ಡಿಸೈನ್ ಮಾಡ್ಬೋದು ನಿಮ್ಮ ಏಳಿಗೆಗೆ ಬೇಕಾಗಿ. ನಿಮ್ಗೆ ಗವರ್ಮೆಂಟ್ ಜಾಬ್ ಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕು, ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು, ಹಣ ಮಾಡ್ಬೇಕು. ಹಾಗಾದ್ರೆ ನಿಮ್ಮ ಸಿಗ್ನೇಚರ್ ಅಲ್ಲಿ ಏನ್ ಯಾವ ರೀತಿ ಬದಲಾವಣೆಯನ್ನ ತಂದ್ರೆ ನಿಮ್ಮ ಇಚ್ಛೆಗಳನ್ನ ನೀವು ಈಡೇರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ರಹಸ್ಯಮಯವಾದ ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಆಸಕ್ತಿ ಉಳ್ಳವರು ಕ್ಲಾಸಲ್ಲಿ ಬಂದು ಸೇರ್ಕೊಳ್ಳಿ. ಇಲ್ಲಿ ಎರಡು ನಂಬರ್ ಅನ್ನ ಕೊಟ್ಟಿದ್ದೇವೆ, ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಮಾಡಿ. ಅದರ ಜೊತೆಗೆ ಈ ಒಂದು ಡೀಟೇಲ್ಸ್ ಏನಿದೆ, ಈ ಡೀಟೇಲ್ಸ್ ಅನ್ನ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇವೆ. ದಯವಿಟ್ಟು ಅಲ್ಲಿಂದ ಕೂಡ ನೀವು ನಂಬರ್ ಅನ್ನ ಪಿಕ್ ಮಾಡಿ ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಖಂಡಿತ ಕಾಯ್ದಿರಿಸಬಹುದು. ಇಲ್ಲಿ ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತೆ ದೇವರ ಕೋಣೆಯನ್ನ ಈಶಾನ್ಯ ಭಾಗದಲ್ಲಿ ನಿರ್ಮಾಣ ಮಾಡ್ಬೇಕೆನ್ನುವುದು ಸಹಜ. ಈಗ ವಿಶ್ವಕರ್ಮ ಪ್ರಕಾಶದಲ್ಲಿ ಕೂಡ ಹೇಳಿದ್ದಾರೆ, ಈಶಾನ್ಯ ಭಾಗ ದೈವ ಮೂಲೆ ಅಂತ ಕರೆದಿದ್ದಾರೆ. ಆಕ್ಚುಲಿ ಅದನ್ನು ಯಾಕೆ ಕರೆದಿರ್ಬೋದು? ಒಂದನೇದಾಗಿ ಅಲ್ಲಿ ಯಾವುದೇ ತರದ ಗಲೀಜುಗಳನ್ನ ಮಾಡ್ಕೋಬಾರ್ದು. ಅಲ್ಲಿ ಪಾಸಿಟಿವ್ ಎನರ್ಜಿ ಅಲ್ಲಿಂದ ಬರುತ್ತೆ ಬೆಳಗಿನ ಹೊತ್ತು. ಆ ಒಂದು ಪಾಸಿಟಿವ್ ಎನರ್ಜಿಯಿಂದ ಆ ಮನೆ ಪೂರ್ತಿ ಪಾಸಿಟಿವ್ ಅಂದ್ರೆ ಧನಾತ್ಮಕ ರೀತಿಯಲ್ಲಿ ಶಕ್ತಿಯನ್ನ ತುಂಬುತ್ತೆ. ಅದಕ್ಕೋಸ್ಕರ ಅಲ್ಲಿ ಹೇಳಿದ್ದಾರೆ ಅದನ್ನ ದೈವ ಮೂಲೆ ಅಂತ. ನಾವೇನ್ ಮಾಡಿದ್ದೇವೆ, ಅಲ್ಲಿ ದೇವರನ್ನ ಇರಿಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಹಾಗಾದ್ರೆ ತಪ್ಪಂತೂ ಖಂಡಿತ ಅಲ್ಲ. ಈಗ ಈಶಾನ್ಯ ಭಾಗದಲ್ಲಿ ದೇವರ ಕೋಣೆ ಇರಿಸ್ಕೊಂಡಾಗ ಆ ಪಾರ್ಟ್ ಅಲ್ಲಿ ಗಲೀಜು ಮಾಡುವುದು ಅನ್ನೋದು ಆಟೋಮೆಟಿಕ್ಲಿ ತಪ್ಪಿ ಹೋಗುತ್ತೆ. ಅದಕ್ಕೋಸ್ಕರ ಖಂಡಿತ ಅವರು ಹೇಳಿರ್ತಾರೆ. ಓಕೆ, ಇಲ್ಲಿ ಈಶಾನ್ಯ ಭಾಗದಲ್ಲಿ ದೇವರ ಕೋಣೆ ಇಡ್ಬೇಕಂದ್ರೆ ಕೆಲವು ಜನ ಏನ್ ಮಾಡ್ತಾರೆ, ಇಲ್ಲಿ ಇದನ್ನ ಈ ಇಷ್ಟನ್ನ ಸೇರಿಸಿ ಒಂದು ದೇವರ ಕೋಣೆಯನ್ನ ದೊಡ್ಡ ಮಟ್ಟಿಗೆ ಕಟ್ಟಿಸ್ಕೊಳ್ತಾರೆ. ಮನೆನೂ ದೊಡ್ಡದಿರುತ್ತೆ, ದೇವರ ಕೋಣೆಯನ್ನು ದೊಡ್ಡ ಮಟ್ಟಿಗೆ ಕಟ್ಟಿಸ್ಕೊಂಡಿರ್ತಾರೆ. ಹೇಳಿದ್ರೆ ಕೇಳ್ತಾ ಕೇಳಿದ್ರೆ ನಾವೇನಾದ್ರೂ ಕೇಳಿದ್ರೆ ಅವ್ರು ಹೇಳ್ತಾರೆ, ಆ ದೇವರು ನಮ್ಗೆ ಇಷ್ಟು ದೊಡ್ಡ ಮನೆ ಕೊಟ್ಟಿದ್ದಾನೆ, ಅದರಿಂದಾಗಿ ನಾವು ದೇವರಿಗೆ ಒಂದು ಜಾಗವನ್ನು ಕೊಡೋದು ಬೇಡವಾ, ಅದಕ್ಕೋಸ್ಕರ ನಾವು ಕಟ್ಟಿಕೊಳ್ತೇವೆ ಅಂತ ಅವ್ರು ಕಟ್ಟಿಕೊಳ್ತಾರೆ. ನಾವು ಕೂಡ ಏನು ಮಾಡುವ ಮಾಡುವ ಹಾಗಿಲ್ಲ. ಇದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ನೀವು ಇಲ್ಲಿ ತುಂಬಾ ಭಾರ ಹಾಕಿ ದೇವರ ಕೋಣೆಯನ್ನು ಇಲ್ಲಿ ಕಟ್ಟಿಕೊಂಡಾಗ ಇಲ್ಲೊಂದು ಮೂಲೆ ರೇಖೆ ಅಂತ ಹೋಗ್ತಾ ಇರ್ತದೆ. ಈ ಮೂಲೆ ರೇಖೆಗೆ ವಿಶೇಷ ರೀತಿಯಲ್ಲಿ ಪೆಟ್ಟು ಬೀಳುತ್ತೆ, ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಮತ್ತೆ ಈಶಾನ್ಯ ಭಾಗದಲ್ಲಿ ಭಾರ ಬರಬಾರ್ದು ಅಂತ ಹೇಳಿದ್ದಾರೆ, ಅದರಿಂದ ಈಶಾನ್ಯ ಭಾಗದಲ್ಲಿ ಭಾರ ಬಂದಾಗ ಅದು ಮತ್ತೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುತ್ತೆ. ಈಶಾನ್ಯದ ಭಾಗ ಅಂತ ಏನಿದೆ, ಈ ಪಾರ್ಟ್ ಏನಿದೆ, ಇದು ವಾಸ್ತು ಪುರುಷನ ತಲೆಯ ಪಾರ್ಟ್ ಆಗಿರ್ತದೆ.
ಅದರಿಂದಾಗಿ ಆ ಮನೆಯಲ್ಲಿ ಯಾರೆಲ್ಲ ಇರ್ತಾರೆ ಅವರ ಥಾಟ್ ಪ್ಯಾಟರ್ನ್ ಏನಿದೆ ಅಥವಾ ಯೋಚನಾ ಲಹರಿ ಏನಿದೆ ಅದರಲ್ಲಿ ಪ್ರಾಬ್ಲಮ್ ಅನ್ನ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ನಿಮ್ಮ ಈಶಾನ್ಯದ ಭಾಗ ಬಂದು ಗುರು ಮತ್ತೆ ಕೇತುವಿಗೆ ಸಂಬಂಧಪಟ್ಟ ಜಾಗ ಆಗಿರುವುದರಿಂದ ಗುರು ಬಂದು ಅಭಿವೃದ್ಧಿಕಾರಕ, ಗುರು ಬಂದು ಸಂತಾನಕಾರಕ, ಸಂತಾನಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಾರೆ. ಹಾಗಾದ್ರೆ ಆ ಮನೆಯಲ್ಲಿ ಸಂತಾನಕ್ಕೆ ತೊಂದರೆ ಆಗ್ಬೋದು, ಸಂತಾನದ ಅಭಿವೃದ್ಧಿಯಲ್ಲಿ ತೊಂದರೆ ಆಗ್ಬೋದು, ಕೆಲವೊಂದು ಬಾರಿ ಸಂತಾನ ಆಗದೆ ಹೋಗ್ಬೋದು, ಅಥವಾ ಆ ಮನೆಯಲ್ಲಿ ಯಾವ ಮಟ್ಟದಲ್ಲಿ ಗ್ರೋತ್ ಕಾಣಬೇಕು, ಅಭಿವೃದ್ಧಿ ಕಾಣಬೇಕು, ಅದು ಕಾಣದೆ ಕೂಡ ಹೋಗುವಂತ ಸಾಧ್ಯತೆಗಳು ಕೆಲವೊಂದು ಬಾರಿ ತೀರಾ ಜಾಸ್ತಿ ಆಗಿ ಬಿಡುತ್ತೆ. ಯಾವಾಗ ಈ ತರ ನೀವು ಭಾರ ಹಾಕಿ ದೇವರ ಕೋಣೆಗಳನ್ನ ಮಾಡಿಕೊಂಡಾಗ. ಹಾಗಾದರೆ ದೇವರ ಕೋಣೆಯನ್ನ ಹೇಗೆ ಮಾಡ್ಕೊಳ್ಬೋದು ನೋಡಿ, ಏನ್ ಮಾಡ್ಬೇಕು, ಇಲ್ಲಿ ಉತ್ತರದ ಗೋಡೆ, ಇದನ್ನ ಉತ್ತರ ಈಶಾನ್ಯ ಅಂತ ಕರಿತೇವೆ. ಇಲ್ಲಿ ನೀವು ಲೈಟ್ ವೆಯ್ಟ್ ಆಗಿ ದೇವರ ಕೋಣೆಯನ್ನ ಕಟ್ಟಿಕೊಳ್ಬೋದು, ಮರದಲ್ಲಿ ಮಾಡ್ಕೊಳ್ಬೋದು ಅಥವಾ ಫ್ಲೈವುಡ್ ಅಲ್ಲಿ ಮಾಡ್ಕೊಳ್ಬೋದು. ಅದು ಫೇವರಬಲ್ ಆದ, ಖಂಡಿತ ಫೇವರಬಲ್. ಮರದಲ್ಲಿ ಮಾಡ್ಕೊಳ್ಳಿ ತುಂಬಾ ಫೇವರಬಲ್, ತೊಂದರೆ ಇಲ್ಲ. ಲೈಟ್ ವೆಯ್ಟ್ ಆಗಿರ್ತದೆ, ಅದು ನಿಮ್ಗೆ ಅಂತ ದೊಡ್ಡ ಸಮಸ್ಯೆಯನ್ನು ಕೂಡ ಕ್ರಿಯೇಟ್ ಮಾಡಲ್ಲ. ಹಾ, ನೀವು ಇಟ್ಟಿಗೆ ಹಾಕಿನೇ ಕಟ್ಟುವುದಾದ್ರೆ ಭಾರ ಬಂದೇ ಬರುತ್ತೆ, ಅವಾಗ ಆ ಮೂಮೆಂಟ್ ಅಲ್ಲಿ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗ್ಬೋದು. ಓಕೆನಾ? ಸೊ ಇಲ್ಲಿ ಮಾಡ್ಕೊಳ್ಬೋದು ಮೂಲೆ ರೇಖೆಯನ್ನ ಬಿಟ್ಟು. ಓಕೆ, ಆನಂತರ ಪೂರ್ವ ಈಶಾನ್ಯದಲ್ಲಿ ಮಾಡ್ಕೊಳ್ಬೋದು ಮೂಲೆ ರೇಖೆಯನ್ನ ಬಿಟ್ಟು, ಆನಂತರ ಪೂರ್ವದಲ್ಲಿ ಮಾಡ್ಕೊಳ್ಬೋದು ನೀವು, ಆನಂತರ ಪಶ್ಚಿಮದಲ್ಲಿ ಮಾಡ್ಕೊಳ್ಳಿ. ಇಷ್ಟು ಜಾಗ ನಿಮ್ಗೆ ದೇವರ ಕೋಣೆ ಮಾಡ್ಕೊಳ್ಳಿಕ್ಕೆ ಅಂತಲೇ ಇದೆ. ಅದರಿಂದಾಗಿ ಅಲ್ಲಿ ದೇವರ ಕೋಣೆಯನ್ನ ಮಾಡ್ಕೊಳ್ಬೋದು. ಅಥವಾ ಒಂದು ಸ್ಟ್ಯಾಂಡ್ ಅನ್ನ ಮಾಡಿ ಬಹಳ ಶಿಸ್ತುಬದ್ಧವಾಗಿ ಮೂರರಿಂದ ನಾಲ್ಕು ಫೋಟೋನ ಇಟ್ಟುಕೊಂಡು ಕೂಡ ನೀವು ಪೂಜೆ ಮಾಡ್ಬೋದು, ತೊಂದರೆ ಇಲ್ಲ. ಕೆಲವೊಂದು ಬಾರಿ ಏನಾಗುತ್ತೆ ಗೊತ್ತಾ, ನೋಡಿ ನೆನ್ಪಿಟ್ಕೊಳ್ಳಿ, ಈ ದೇವರ ಫೋಟೋಗಳೇನಿದೆ ಅಥವಾ ಈಶ ಈ ದೇವರ ಫೋಟೋಗಳೇನಿದೆ ಅದು ಈಶಾನ್ಯ ಭಾಗದ ಪ್ರಾಪರ್ಟಿ ಅದು. ಓಕೆನಾ? ಎಲ್ಲಿಯ ಪ್ರಾಪರ್ಟಿ ಅದು? ಈಶಾನ್ಯ ಭಾಗದ ಪ್ರಾಪರ್ಟಿ. ಅದನ್ನ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಎರಡರಲ್ಲಿ ಕೂಡ ಇಟ್ಕೊಳ್ಬೋದು, ತುಂಬಾನೇ ಫೇವರೇಬಲ್ ಆಗುತ್ತೆ, ತೊಂದರೆ ಅಂತೂ ಖಂಡಿತ ಅಲ್ಲ. ಈ ಈಶಾನ್ಯ ಭಾಗದ ಪ್ರಾಪರ್ಟಿ ಆಗಿರುವುದರಿಂದ ಈ ಈಶಾನ್ಯ ಭಾಗ ಬಂದು ನಮ್ಮ ಥಾಟ್ ಪ್ಯಾಟರ್ನ್, ಯೋಚನಾ ಲಹರಿ ಅಥವಾ ನೀವೇನು ನಿರ್ಧಾರಗಳನ್ನು ಕೈಗೊಳ್ತೀರಾ ಅದಕ್ಕೆ ಸಂಬಂಧಪಟ್ಟಂತೆ ಈ ಪಾರ್ಟ್ ಕೆಲಸ ಮಾಡ್ತದೆ. ನಿಮ್ಗೆ ಬ್ರಿಲಿಯಂಟ್ ಐಡಿಯಾಸ್ಗಳು ಬರಬೇಕು, ಅದನ್ನ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಂದ್ರೆ ಈಶಾನ್ಯ ಭಾಗ ಕ್ಲಿಯರ್ ಆಗಿರ್ಬೇಕು, ಲೈಟ್ ವೇಟ್ ಅಲ್ಲಿ ಇರ್ಬೇಕು, ಮತ್ತೆ ದೇವರ ಫೋಟೋ ಪೂರ್ವ ಈಶಾನ್ಯ ಉತ್ತರ ಈಶಾನ್ಯ ಪರವಾಗಿಲ್ಲ. ಓಕೆ, ಗೊತ್ತಾಯ್ತು. ಇಲ್ಲಿ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತಾ, ಈಗ ಫಾರ್ ಎಕ್ಸಾಂಪಲ್ ಈಗ ಪೂರ್ವ ದಿಕ್ಕಲ್ಲಿ ದೇವರ ಫೋಟೋಗಳನ್ನ ಇಟ್ಕೊಂಡು ತೊಂದರೆ ಇಲ್ಲ, ಪಶ್ಚಿಮ ದಿಕ್ಕಲ್ಲಿ ಇಟ್ಕೊಂಡು ತೊಂದರೆ ಇಲ್ಲ, ಕೆಲಸ ಅಂತೂ ಮಾಡಿ ಮಾಡ್ತದೆ, ಅತ್ಯುತ್ತಮ ರೀತಿಯ ರಿಸಲ್ಟ್ ಅನ್ನು ಅನುಭವಿಸುವುದು ತೊಂದರೆ ಇಲ್ಲ. ಓಕೆ, ಬಟ್ ಕೆಲವರು ಏನ್ ಮಾಡ್ತಾರೆ, ಇಡೀ ಮನೆಯಲ್ಲಿ ದೇವರ ಫೋಟೋಗಳನ್ನ ಇಟ್ಕೊಂಡಿರ್ತಾರೆ. ಅವರ ಬೆಡ್ರೂಮ್ ಅಲ್ಲಿ ಒಂದು ಫೋಟೋ ಬೆಳಿಗ್ಗೆ ಏಳುವಾಗ ನೋಡ್ಲಿಕ್ಕೆ, ಕಿಚನ್ ಅಲ್ಲಿ ಒಂದು ಫೋಟೋ ಅಡುಗೆ ಮಾಡುವಾಗ ನೋಡ್ಲಿಕ್ಕೆ, ಆಯ್ತಾ, ಇನ್ನು ದಕ್ಷಿಣದಲ್ಲಿ ಒಂದು ಫೋಟೋ ಬೆಡ್ರೂಮ್ ಇದ್ರೆ ಅಲ್ವಾ, ಈ ತರ. ಅಥವಾ ಕೆಲವರೆಲ್ಲ ಬಾಗಿಲ್ನ ಒಳಗಡೆ ಅಲ್ವಾ, ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಅದನ್ನ ನೋಡ್ಕೊಂಡು ಹೋಗ್ಬೇಕು, ಅಲ್ಲಿ ಒಂದು ಫೋಟೋ. ಸೊ ಈ ತರ ಫೋಟೋಗಳನ್ನು ಇಟ್ಟುಕೊಂಡಾಗ ಏನಾಗುತ್ತೆ, ಈಗ ನಿಮ್ಗೆ ಒಂದು ಬಿಸ್ನೆಸ್ ಮಾಡ್ಬೇಕು ಅಥವಾ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ಬೇಕು ಯಾವುದೋ ಒಂದು ರೂಪದಲ್ಲಿ, ಅವಾಗ ನೀವು ಮಾಡ್ತೀರಾ, ಅವಾಗ ಏನಾಗುತ್ತೆ, ನೀವು ಕನ್ಫ್ಯೂಸ್ ಆಗ್ಬಿಡ್ತೀರಾ. ಬಿಸ್ನೆಸ್ ಅನ್ನ ಯಾವ ತರ ನಾವು ತಗೊಂಡೋಗುದು, ಬಿಸ್ನೆಸ್ ಅನ್ನ ಯಾವ ತರ ನಾವು ಅದನ್ನ ಅಭಿವೃದ್ಧಿಗೊಳಿಸುವುದು, ಹಣ ಬರುತ್ತಾ ಇಲ್ವಾ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ದುಡ್ಡು ಎಲ್ಲಿಂದ ಪಡ್ಕೊಳ್ಳೋದು, ಸಾಲ ಎಲ್ಲಿಂದ, ಇದೆಲ್ಲ. ಅದ್ರ ಜೊತೆಗೆ ಏನಾಗುತ್ತೆ, ಒಂದಷ್ಟು ಜನ ಬಂದು ಏನ್ ಮಾಡ್ತಾರೆ, ನಿಮ್ಗೆ ಸಲಹೆ ಕೊಡ್ತಾರೆ, ಹಾಗೆ ಮಾಡಿ ಹೀಗೆ ಮಾಡಿ, ಅದು ಮಾಡಿ ಇದು ಮಾಡಿ, ಅಲ್ಲಿಗೆ ಹೋಗಿ ಇಲ್ಲಿ, ಈ ತರ. ಓವರ್ ಆಲ್ ಏನಾಗುತ್ತೆ ಅಂದ್ರೆ ನಿಮ್ಮ ಥಾಟ್ ಪ್ಯಾಟರ್ನ್ ಅನ್ನ ಅಲ್ಲಲ್ಲಲ್ಲಲ್ಲಲ್ಲೇ ಹಾಕೊಂಡಿದ್ದೀರಾ ನೀವು. ಅರ್ಥ ಆಗುತ್ತಾ ನಿಮ್ಗೆ? ಈಶಾನ್ಯ ಭಾಗ ಥಾಟ್ ಪ್ಯಾಟರ್ನ್, ಆ ದೇವರ ಫೋಟೋ ಈಶಾನ್ಯದ ಪ್ರಾಪರ್ಟಿ. ಹಾಗಾದ್ರೆ ಅದನ್ನ ನೀವು ದೇವರ ಮನೆಯಲ್ಲಿ ಎಲ್ಲಾ ಕಡೆ ಕೂಡ ಒಂದೊಂದು ಫೋಟೋಗಳನ್ನು ಹಾಕೊಂಡಾಗ ಒಂದೊಂದು ರೂಮಲ್ಲಿ ನಿಮ್ಮ ಇಡೀ ಥಾಟ್ ಪ್ಯಾಟರ್ನ್ ಡಿಸ್ಟರ್ಬೆನ್ಸ್ ಒಳಗಾಗುತ್ತೆ. ಅವಾಗ ಸರಿಯಾದ ನಿರ್ಧಾರಗಳನ್ನ ಕೈಗೊಳ್ಳಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಆ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರು ಕೂಡ, ಕಾಲೇಜಿಗೆ ಹೋಗುವ ಮಕ್ಕಳಿದ್ರು ಕೂಡ ಅವರ ಒಂದು ಶಿಕ್ಷಣದಲ್ಲಿ ಸಮೇತ ತೊಂದರೆಗಳು ಕ್ರಿಯೇಟ್ ಆಗುತ್ತೆ. ಅಷ್ಟೇ ಅಲ್ಲ, ಪಾಪ ಓದಿಕೊಂಡು ಹೋಗಿರ್ತಾರೆ, ಅಲ್ಲಿ ಹೋಗುವ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಏನ್ ಬರಿಬೇಕಂತ ಗೊತ್ತಾಗಲ್ಲ. ಈ ಪರಿಸ್ಥಿತಿ ಕೂಡ ಕೆಲವೊಂದು ಬಾರಿ ಹಂಡ್ರೆಡ್ ಪರ್ಸೆಂಟ್ ನಿರ್ಮಾಣ ಆಗುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇಡೀ ಮನೆಯಲ್ಲಿ ದೇವರ ಫೋಟೋಗಳನ್ನು ಇಟ್ಟುಕೊಳ್ಳುವುದು ಕೂಡ ನಿಷಿದ್ಧ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಏನು ದೇವರ ಫೋಟೋ ಇದೆ ಆ ದೇವರ ಫೋಟೋಗಳನ್ನ ನಿಮ್ಮ ದೇವರ ಕೋಣೆ ಅಂತ ಏನ್ ಮಾಡಿದ್ದೀರಾ ಅಲ್ಲಿ ಮಾತ್ರ ನೀವು ಇರಿಸ್ಕೊಳ್ಳುವಂತ ಕೆಲಸ ಮಾಡಿ. ಇದು ಫೇವರ್ ಆಫ್ the result ಅನ್ನ ಕೊಟ್ಟೇ ಕೊಡ್ತದೆ. ಓಕೆ, ಇನ್ನೊಂದು ವಿಚಾರ ಇರ್ತದೆ, ಅದೇನಂದ್ರೆ ದೇವ್ರ ಕೋಣೆ ಮಾಡ್ಕೊಂಡ್ರಿ, ಈಗ ದೇವ್ರ ಕೋಣೆ ಮಾಡ್ಕೊಂಡಾಗ ಏನ್ ಮಾಡ್ತಾರೆ, ತುಂಬಾ ಜನ ಒಂದೊಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿಂದ ಒಂದೊಂದು ದೇವರ ಫೋಟೋಗಳನ್ನ ತಂದುಕೊಂಡು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಂದಷ್ಟು ದೇವರ ಫೋಟೋಗಳು ಮನೆಯಲ್ಲಿ ಬಂದ್ಬಿಡ್ತೀಗ, ಓಕೆನಾ, ಯಾವುದೇ ಒಂದು ರೂಪದಲ್ಲಿ. ಅವಾಗ ಏನಾಯ್ತು, ಎಷ್ಟು ದೇವರ ಫೋಟೋಗಳನ್ನ ಇನ್ಕ್ರೀಸ್ ಮಾಡ್ಕೊಳ್ತೀರಾ ಅಷ್ಟು ಗುರುವಿನ ತತ್ವ ಮತ್ತೆ ಕೇತುವಿನ ತತ್ವ ಏನೋದು ಇನ್ಕ್ರೀಸ್ ಆಗುತ್ತೆ. ಅದರ ಮುಖಾಂತರ ಶುಕ್ರನ ತತ್ವ ಏನೋದು ಡೌನ್ ಆಗುತ್ತೆ. ಮನೆ ಬಂದು ರಿಲೇಟೆಡ್ ಟು ವೀನಸ್, ಅದು ಶುಕ್ರನಿಗೆ ಸಂಬಂಧಪಟ್ಟದ್ದು ಮನೆ. ಮನೆಯಲ್ಲಿ ಗಂಡ ಹೆಂಡತಿರ್ತಾರೆ, ಸಾಂಸಾರಿಕ ಸುಖವನ್ನ ನೀವು ಅನುಭವಿಸ್ಬೇಕು, ಎಲ್ಲಾ ರೀತಿಯಲ್ಲಿ ಕೂಡ ಲಕ್ಸುರಿಯನ್ನ ಅನುಭವಿಸ್ಬೇಕು, ಕಂಫರ್ಟ್ ಅನ್ನ ಅನುಭವಿಸ್ಬೇಕು, ಅದಕ್ಕೆ ಶುಕ್ರ ಕೆಲಸ ಮಾಡ್ಬೇಕು. ಈಗ ನೀವು ಆಧ್ಯಾತ್ಮದಲ್ಲಿ ಹೋಗ್ತಾ ಇದ್ದೀರಿ, ಆಧ್ಯಾತ್ಮನೇ ಬೇಕು ನನ್ಗೆ ಅಂದಾಗ ನೀವು ಅಷ್ಟು ದೇವರ ಫೋಟೋಗಳನ್ನು ಮನೆಯಲ್ಲಿ ಇಟ್ಕೊಳ್ ಇಟ್ಕೊಳ್ಬೋದು, ತೊಂದರೆ ಇಲ್ಲ. ಅನ್ಯಥಾ ನಿಮ್ಗೊಂದು ವೈವಾಹಿಕ ಜೀವನದ ಸುಖವನ್ನೇ ಅನುಭವಿಸ್ಬೇಕಂದಾಗ ಕನಿಷ್ಠ ಮಟ್ಟದಲ್ಲಿ ದೇವರ ಫೋಟೋಗಳನ್ನು ಇಟ್ಕೊಳ್ಬೇಕು. ಮೂರರಿಂದ ನಾಲ್ಕು ಫೋಟೋಗಳು ಸಾಕಾಗುತ್ತೆ, ಅಷ್ಟೇ ಇಟ್ಕೊಂಡು ನೀವು ಪೂಜೆ ಮಾಡಿದಾಗ ಮೇ ಬಿ ಅಲ್ಲಿ ಎಲ್ಲೋ ಒಂದ್ ಕಡೆ ಶುಕ್ರನ ಎನರ್ಜಿ ಅನ್ನೋದು ಅದು ಡಿಸ್ಟರ್ಬೆನ್ಸ್ ಆಗಲ್ಲ, ನಿಮ್ಮ ವೈವಾಹಿಕ ಜೀವನಕ್ಕೂ ತೊಂದರೆ ಬರಲ್ಲ, ನೀವು ಸುಖವಾಗಿ ಜೀವನ ಕಳೆಯುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅಥವಾ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಗೆದ್ದು ಬಿಡ್ತೀರಾ. ಕೆಲವರು ಏನ್ ಮಾಡ್ತಾರೆ, ಬ್ರಹ್ಮಸ್ಥಾನದಲ್ಲಿ ದೇವ್ರ ಕೋಣೆಯನ್ನ ಮಾಡ್ಕೊಳ್ತಾರೆ. ಇದು ದೊಡ್ಡ ತಪ್ಪು ಅಂತ ಹೇಳಿದ್ರೆ, ಯಾಕೆ ಬ್ರಹ್ಮಸ್ಥಾನ ಬಂದು ಅದೊಂದು ಕ್ರಿಯೇ ಕ್ರಿಯೇಷನ್ಗೆ ಸಂಬಂಧ, ಬ್ರಹ್ಮ ಬಂದು ಕ್ರಿಯೇಷನ್, ಹಾಗಾದ್ರೆ ಅದು ಕ್ರಿಯೇಷನ್ಗೆ ಸಂಬಂಧಪಟ್ಟಂತೆ ಆಗಿರುವುದರಿಂದ ಅಲ್ಲಿ ನೀವು ದೇವರ ಕೋಣೆನ ಅಂತ ಭಾರವನ್ನ ಹಾಕುವುದರಿಂದ ನಿಮ್ಗೆ ಹೊಟ್ಟೆ ಸಂಬಂಧ ಸಮಸ್ಯೆಗಳು ಬಾರಿ ಬಾರಿಗೂ ಬರುವಂತ ಸಾಧ್ಯತೆಗಳು, ಯಾವುದೇ ಯೋಚನೆ ಯೋಜನೆಗಳು ಕಾರ್ಯರೂಪಕ್ಕೆ ಬರದೆ ಅದಕ್ಕೆ ಮೂರ್ತ ರೂಪ ದೊರೆಯಲಾಗದೆ ಸಮಸ್ಯೆಗೆ ಒಳಗಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬ್ರಹ್ಮಸ್ಥಾನದಲ್ಲಿ ಕೂಡ ಯಾವುದೇ ಕಾರಣಕ್ಕೂ ದೇವರ ಕೋಣೆಗಳನ್ನ ಮಾಡ್ಕೊಳ್ಳುವುದು ಒಳ್ಳೆ ಲಕ್ಷಣ ಅಲ್ಲ. ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಬಾರದ ವಸ್ತುಗಳು ಬರಲೇಬಾರದು, ಬಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಅನ್ನ ನಿಮ್ಗೆ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತದೆ. ಓಕೆನಾ, ಗೊತ್ತಾಯ್ತು. ಈಗ ನೆಕ್ಸ್ಟ್ ಏನಾಗುತ್ತೆ, ನಿಮ್ಮ ಈಗ ನಿಮ್ಮ ಬಾಗಿಲು ಇರ್ತದೆ. ಓಕೆನಾ, ಬಾಗಿಲು ಕೆಲವರು ಏನ್ ಮಾಡ್ತಾರೆ, ಮುಖ್ಯ ದ್ವಾರ ಎಲ್ಲಿ ಬೇಕಾದ್ರೂ ಇರ್ಲಿ, ಅದು ಉತ್ತರದಲ್ಲಿನೋ ಪೂರ್ವದಲ್ಲಿನೋ ಈಶಾನ್ಯದಲ್ಲಿನೋ ಪಶ್ಚಿಮದಲ್ಲಿನೋ ವಾಯುವ್ಯದಲ್ಲಿನೋ ಎಲ್ಲಿ ಬೇಕಾದ್ರೂ ದೇವ ಬಾಗಿಲಿರ್ಲಿ, ಅಲ್ಲೇನ್ ಮಾಡಿರ್ತಾರೆ, ಹೊರಗಡೆಗೊಂದು ಗಣಪತಿಯನ್ನು ಇರಿಸ್ತಾರೆ.
ಪ್ರೊಟೆಕ್ಷನ್ಗೆ ಅಂತ ಗಣಪತಿಯನ್ನು ಇಡ್ತಾರೆ. ಆಕ್ಚುಲಿ ಇದು ತಪ್ಪು. ಇದನ್ನ ನಾನು ಎಲ್ಲಿ ನೋಡಿದ್ದೇನೆ, ಹೆಚ್ಚಾಗಿ ಈ ಪುಣೆ ಮತ್ತೆ ಮಹಾರಾಷ್ಟ್ರದಲ್ಲಿ ಇದನ್ನು ಹೆಚ್ಚಾಗಿ ಪಾಲಿಸ್ತಾರೆ. ನಮ್ಮಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಕೂಡ ನಮ್ಮಲ್ಲಿ ದೇವರ ಫೋಟೋಗಳನ್ನ ಬಾಗಿಲಲ್ಲಿ ಅಂಟಿಸುವುದನ್ನ ಮರ್ತಿಲ್ಲ, ಅಂಟಿಸ್ತಾರೆ. ಯಾವಾಗ ನೀವು ಬಾಗಿಲಿನಲ್ಲಿ ದೇವರ ಫೋಟೋಗಳನ್ನ ಹಾಕ್ತೀರಾ ಅಥವಾ ಗಣಪತಿಯನ್ನ ಹಾಕ್ತೀರಾ, ವಿಶೇಷವಾಗಿ ಗಣಪತಿಯನ್ನ ಹಾಕಿದಾಗ ಏನಾಗುತ್ತೆ, ನಿಮ್ಮ ಆ ಮನೆಯಲ್ಲಿ ತಂದೆ ಮತ್ತೆ ಮಕ್ಕಳಿಗೆ ಜಗಳ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿ ಬಿಡುತ್ತೆ. ಅದರ ಜೊತೆಗೆ ಯಾವುದೇ ರೀತಿಯ ಧಾರ್ಮಿಕ ರೀತಿಯ ಒಂದು ಪದ್ಧತಿಯನ್ನು ನೀವು ಬಾಗಿಲಲ್ಲಿ ಹಾಕೊಂಡಾಗ, ಅಲ್ವಾ, ಧಾರ್ಮಿಕತೆಗೆ ಸಂಬಂಧ ಬಾಗಿಲಲ್ಲಿ ಹಾಕೊಂಡಾಗ ಅದು ಆ ಮನೆಯಲ್ಲಿರುವ ಯಜಮಾನ ಯಾರು ಇರ್ತಾನೆ ಅಥವಾ ಬೇರೆಯವರು ಕೂಡ ಅವರಿಗೆ ಒಂಟಿತನ ಕಾಡ್ಲಿಕ್ಕೆ ಶುರುವಾಗುತ್ತೆ. ಅವ್ರು ಒಂಟಿತನದಿಂದ ಬಳಲ್ತಾರೆ, ಯಾರು ಇಲ್ಲ, ಯಾರು ಸಪೋರ್ಟೇ ಇಲ್ಲ, ಯಾರು ನಂಗೆ ಸಪೋರ್ಟೇ ಮಾಡ್ತಾ ಇಲ್ಲ, ಆ ಪರಿಸ್ಥಿತಿಯನ್ನ ಅವ್ರು ಎದುರಿಸ್ತಾರೆ ಅಂತ ಒಂದು ಇಂಡಿಕೇಶನ್ ಇರ್ತದೆ. ಇದನ್ನ ಅರ್ಥ ಮಾಡಿ ಅದಕ್ಕೋಸ್ಕರ ದಯವಿಟ್ಟು ಯಾವುದೇ ಕಾರಣಕ್ಕೂ ಬಾಗಿಲಿನ ಹೊರಗಡೆ ಅದು ಟೈಲ್ಸ್ ಅಲ್ಲೇ ಇರ್ಬೋದು ಅಥವಾ ಗಣಪತಿಯ ಮೂರ್ತಿನೇ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಅದನ್ನ ಯಾವ್ದು ಕೂಡ ಇಡ್ಲಿಕ್ಕೆ ಹೋಗ್ಬೇಡಿ. ಅನ್ಯಥದ್ದು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ತೇನೆ. ಆನಂತರ ಕೆಲವರು ಏನ್ ಮಾಡ್ತಾರೆ, ಆ ಪ್ಲಾಸ್ಟಿಕ್ ಹಾರಗಳನ್ನ ಹಾಕೊಳ್ತಾರೆ. ಹಾಕೊಳ್ಳೋದಾದ್ರೆ ಒರಿಜಿನಲ್ ಹಾರಗಳನ್ನ ಹಾಕೊಳ್ಳಿ, ಪ್ಲಾಸ್ಟಿಕ್ ಹಾರಗಳನ್ನ ಹಾಕಿ ಹಾಗೇನೆ ಬಿಡಬೇಡಿ. ಡೋರ್ಗೆ ಯಾವುದೇ ತರದನ್ನ ಹಾಕೊಂಡಾಗ ಕೂಡ ಮನೆಯಲ್ಲಿ ಒಂಟಿತನ ಕಾಡುವಂತ ಸಾಧ್ಯತೆ ತೀರಾ ಜಾಸ್ತಿ. ಅದರ ಹಿಂದೆ ಬೇರೆನೆ ಕಥೆ ಇದೆ, ಅದು ಯಾಕೆ ಒಂಟಿತನ ಕಾಡುತ್ತೆ, ಬಟ್ ಅದನ್ನ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡೋದು ಸಾಧ್ಯ ಇಲ್ಲ. ಬಟ್ ಒಂಟಿತನ ಅಂತೂ ಕಾಡೇ ಕಾಡ್ತದೆ. ಅಂತದ್ದೇನಾದ್ರೂ ಕಾಡ್ತಾ ಉಂಟು ನಿಮ್ಗೆ ಅಂದಾಗ ದಯವಿಟ್ಟು ಆ ಒಂದು ಬಾಗಿಲಿಂದ ಅದೆಲ್ಲವನ್ನು ಕೂಡ ರಿಮೂವ್ ಮಾಡ್ಬೇಕಾಗುತ್ತೆ. ಪ್ರತಿ ಬಾರಿ ಹೊಸ್ತಿಲನ್ನ ನೀವು ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತೆಗೆದುಕೊಂಡು ಹೊಸ್ತಿಲನ್ನ ತೊಳೆದು ತುಂಬಾ ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಅವಾಗ ಲಕ್ಷ್ಮಿ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಈಗ ಗೊತ್ತಾಯ್ತು ದೇವರ ಕೋಣೆ, ದೇವರ ಒಂದು ಫೋಟೋಗಳನ್ನ ಅಥವಾ ದೇವರ ಒಂದು ಸಣ್ಣ ಕೋಣೆ ಅಂದ್ರೆ ಲೈಟ್ ವೆಯ್ಟ್ ಆಗಿ ಅಥವಾ ಒಂದು ಬರೇ ಒಂದು ಸ್ಟ್ಯಾಂಡ್ ಅನ್ನ ಎಲ್ಲಿ ಮಾಡ್ಕೊಳ್ಬೇಕು, ಒಂದು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಪೂರ್ವ ಮತ್ತೆ ಪಶ್ಚಿಮ, ಇಷ್ಟು ದಿಕ್ಕುಗಳಲ್ಲಿ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬಾಕಿ ಅಲ್ಲಲ್ಲಲ್ಲೇ ದೇವರ ಫೋಟೋಗಳನ್ನ ಇಟ್ಕೊಳ್ಳಿ ತಪ್ಪಾಗುತ್ತೆ. ಒಂದಷ್ಟು ಟೆಕ್ನಿಕ್ ಅನ್ನ ಹೇಳಿಕೊಟ್ಟಿದ್ದೇನೆ, ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದು ಮಾತು ಕೊನೆಯದಾಗಿ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಇದೇನು ನಾನೇನು ಹೇಳಿದೆ, ನನ್ನ ಎಕ್ಸ್ಪೀರಿಯನ್ಸ್ ಮುಖಾಂತರ ಇದನ್ನ ಹೇಳಿದ್ದೇನೆ. ಹಾ, ಒಂದು ವೇಳೆ ಇದನ್ನ ನೀವು ಫಾಲೋ ಮಾಡ್ಲೇಬೇಕು ನಾನಂತೂ ಹೇಳುವುದಿಲ್ಲ, ಎಲ್ಲವೂ ಕೂಡ ನಿಮ್ಮ ವಿವೇಚನೆಗೆ ಬಿಟ್ಟದ್ದು, ನಿಮ್ಮ ನಿರ್ಧಾರಕ್ಕೆ ಬಿಟ್ಟದ್ದು. ನಿರ್ಧಾರವನ್ನು ಕೈಗೊಳ್ಳುವುದರಲ್ಲಿ ನೀವು ಸಫಲರಾಗಿ ಬಿಡ್ತೀರಾ, ನಿಮ್ಮ ಮೇಲೇನೆ ಎಲ್ಲ ಡಿಪೆಂಡ್ ಆಗಿರುತ್ತೆ, ತುಂಬಾನೇ ಫೇವರೇಬಲ್ ಆಗುತ್ತೆ. ಓಕೆನಾ? ಈಗ ಏನ್ ಮಾಡೋಣ, ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನು ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.